Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಟನ್ ಚಾಪ್ಸ್ ಮಸಾಲ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸಿ ಕೊಡ್ತೇನೆ. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಹಾಗೆ ಎಷ್ಟು ಡಿಲಿಷಿಯಸ್ ಆಗಿ ಕಾಣುತ್ತೆ ಇದು. ಬೇಳೆ ಸಾರು ಎಲ್ಲ ಮಾಡ್ತೀವಲ್ವ, ಆವಾಗ ಇದನ್ನು ಮಟನ್ ಚಾಪ್ಸ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಡೀರಿ, ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ತುಂಬ ಈಸಿ ಮತ್ತು ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಇದು. ನಾನಿಲ್ಲಿ ಹಾಫ್ ಕಿಲೋದಷ್ಟು ಮಟನನ್ನು ಮಟನ್ ಚಾಪ್ಸನ್ನು ತಗೊಂಡಿದ್ದೇನೆ. ಅದಕ್ಕೆ ಒನ್ ಟೇಬಲ್ ಸ್ಪೂನ್ನಷ್ಟು ginger garlic paste, half table spoon ಅರಿಶಿನದ ಪುಡಿ, ಟೂ ಟೇಬಲ್ ಸ್ಪೂನ್ ಮೆಣಸಿನ ಹುಡಿ ಅಥವಾ ಚಿಲ್ಲಿ ಪೌಡರ್. ಇದು ಸ್ವಲ್ಪ ಖಾರ ಇರೋದನ್ನೇ ತಗೊಂಡಿದ್ದೇನೆ ನಾನು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೆ ಸ್ವಲ್ಪ ಖಾರ ಇದೆ ಇದು. ಆಮೇಲೆ ಹಾಫ್ ಟೇಬಲ್ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕಸೂರಿ ಮೇಥಿ ನಿಮ್ಮ ಹತ್ರ ಇದ್ದರೆ ಇದನ್ನು ಯೂಸ್ ಮಾಡಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡಿ. ಆಮೇಲೆ ಹಂಗ್ ಕರ್ಡ್, ನಾನು ಅಂಗಡೀಲಿ ಸಿಗುವಂತಹ ಯೂಶ್ವಲಿ ಆ ಕರ್ಡನ್ನು ಯೂಸ್ ಮಾಡಲಿಲ್ಲ. ಅಂದರೆ ಅದನ್ನು ತಗೊಂಡು ಬಂದು ಒಂದು ಕಾಟನ್ ಬಟ್ಟೆಯಲ್ಲಿ ಅದರೊಳಗಿರುವಂತಹ ನೀರನ್ನೆಲ್ಲ ತೆಗೆದು ಸ್ವಲ್ಪ ಥಿಕ್ನೆಸ್ ಬರಲಿಕ್ಕೋಸ್ಕರ ಹಂಗ್ ಕರ್ಡನ್ನು ಯೂಸ್ ಮಾಡ್ತಾ ಇದ್ದೇನೆ. ಆಮೇಲೆ ಹಾಫ್ ಟೇಬಲ್ ಸ್ಪೂನ್ನಷ್ಟು ಗರಂ ಮಸಾಲ. ಇದು ನಾನು ಹೋಮ್ ಮೇಡ್ ಮನೆಯಲ್ಲೇ ಇದು ಲವಂಗ, ಆಮೇಲೆ ಚಕ್ಕೆ, ಆಮೇಲೆ ಏಲಕ್ಕಿ ಇದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ದಪ್ಪ ದಪ್ಪಗೆ ಕುಟ್ಕೊಂಡು ಇದರಲ್ಲಿ ಯೂಸ್ ಮಾಡಿದ್ದೇನೆ. ಅದಾದಮೇಲೆ black pepper powder half table spoon ಮತ್ತು ಕೊತ್ತಂಬರಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಎಲ್ಲೂ ಕೂಡ ಲಂಗ್ಸ್ ಇರಬಾರ್ದು, ನಮ್ಮ ಎಲ್ಲ ಚಾಪ್ಸ್ಗೂ ಕೂಡ ಮಸಾಲೆ ತಾಗಿರಬೇಕು. ಅದಾದಮೇಲೆ ಒನ್ ಅವರ್ನಷ್ಟಾದರೂ ಅದನ್ನ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಿ. ಚೆನ್ನಾಗಿ ಮಸಾಲೆ ಎಲ್ಲ ಅದಕ್ಕೆ ತಾಗುತ್ತೆ. ಬೇಕಾದರೆ ನೀವು ಇದರಲ್ಲಿ ಲಿಂಬೆ ಹಣ್ಣಿನ ರಸವನ್ನು ಕೂಡ ಯೂಸ್ ಮಾಡ್ಬೋದು. ನಾವು ಮೊಸರು ಯೂಸ್ ಮಾಡಿದ್ದೇವಲ್ವಾ, ಅದಕ್ಕೋಸ್ಕರ ಅದು ಮೊಸರೇ ಹುಳಿಯಾಗಿರುತ್ತೆ, ಅದಕ್ಕೆ ನಿಂಬೆ ಹಣ್ಣನ್ನು ನಾನು ಯೂಸ್ ಮಾಡಲಿಲ್ಲ. ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಆಮೇಲೆ ಒಂದು ಕುಕ್ಕರಲ್ಲಿ ನೀವು ಟೂ ಟೇಸ್ ಟೇಬಲ್ ಸ್ಪೂನ್ನಷ್ಟು ಕುಕ್ಕಿಂಗ್ ಆಯಿಲನ್ನು ಯೂಸ್ ಮಾಡಿಕೊಂಡು ಅಥವಾ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ನಾವು ಮ್ಯಾರಿನೇಟ್ ಮಾಡಿರುವಂತಹ ನಮ್ಮ ಚಾಪ್ಸನ್ನು ಹಾಕಿ ಇದಕ್ಕೆ ಒಂದು ಮೂರರಿಂದ ನಾಲ್ಕು ವಿಜಿಲನ್ನು ಕೊಟ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನೀವು ಪ್ಯಾನಲ್ಲಿ ಕೂಡ ನೀವು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಸ್ವಲ್ಪ ಇಲ್ಲಿ ಇದರಲ್ಲಿ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ನಾನು ಇದನ್ನು ಬೇಗ ಕುಕ್ಕರಲ್ಲೇ ಹಾಕ್ಕೊಂಡು ಒಂದು ಮೂರು ಸಿಟಿ ಕೊಟ್ಟೆ. ಅದಾದಮೇಲೆ ಸ್ವಲ್ಪ ನೀರಿತ್ತು, ಅದಕ್ಕೋಸ್ಕರ ಅದನ್ನು ಡ್ರೈ ಮಾಡಲಿಕ್ಕೋಸ್ಕರ ಇದು ಗ್ಯಾಸ್ನ ಫ್ಲೇಮನ್ನು ಆನ್ ಮಾಡಿಕೊಂಡು ಆ ನೀರನ್ನೆಲ್ಲ ಡ್ರೈ ಮಾಡಿ ಡ್ರೈ ನಮ್ಮ ಮಟನ್ ಚಾಪ್ಸನ್ನು ರೆಡಿ ಮಾಡಿಕೊಂಡೆ. ನೋಡಿ, ವಿಡಿಯೋದಲ್ಲಿ ನೀವು ನೋಡ್ತಾ ಇರುವ ಹಾಗೆ ಸ್ವಲ್ಪ ಗ್ರೇವಿ ಇದೆ, ಅದನ್ನು ಫ್ಲೇಮ್ ಆನ್ ಮಾಡಿಕೊಂಡು ಸ್ವಲ್ಪ ಅದನ್ನೆಲ್ಲ ಒಣಗ್ಲಿಕ್ಕೆ ಬಿಟ್ಟರೆ ಈ ಥರ ನಮ್ಮ ಮಟನ್ ಚಾಪ್ಸ್ ರೆಡಿ ಆಗುತ್ತೆ.
ನೋಡಿ, ಮಾತು ಮಾತಲ್ಲೇ ಎಷ್ಟು ಬೇಗ ರೆಡಿ ಆಯ್ತಲ್ವ ಮಟನ್ ಚಾಪ್ಸು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ. Thanks for watching.